ರಾಜ್ಯದಲ್ಲಿ ಇವತ್ತು ಸಹಕಾರಿ ತತ್ವದ ಅಡಿಯಲ್ಲಿ ಒಂದು ಬಲಿಷ್ಠವಾದಂಥ ಕೆ ಎಮ್ ಎಫ್ ಸಂಸ್ಥೆಯ ಮೂಲಕ ನಂದಿನಿ ಬ್ರ್ಯಾಂಡ್ನಲ್ಲಿ ಹೈನುಗಾರಿಕೆಯನ್ನು ಇವತ್ತು ನಡೆಸ್ತಾ ಇರ್ತಕ್ಕಂಥ ಭಾರತ ದೇಶದ ಅತಿ ಬಲಿಷ್ಠವಾದಂಥ ಸಹಕಾರಿ ತತ್ವದ ಹೈನುಗಾರಿಕೆ ನಮ್ಮ ಕರ್ನಾಟಕ. ಬಹುಶಃ ಈಗಾಗಲೇ ಕೋಲಾರದ ಅವರನ್ನು ಹೇಳುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಕೋಲಾರ ಕರ್ನಾಟಕ ರಾಜ್ಯದ ಮೂರನೇ ಸ್ಥಾನದಲ್ಲಿ ಹೈನು ಉತ್ಪಾದನೆಯಲ್ಲಿ, ಹಾಲಿನ ಉತ್ಪಾದನೆಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿ ಮಂಡ್ಯ ಇದೆ, ಕೋಚ್ ಮಂಡ್ಯ ಕೋಚ್ಮಲ್ಲು. ಇವತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಮೂರನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಅವು ಇದ್ದಾವೆ. ಸೊ ಒಟ್ಟು ಕರ್ನಾಟಕದಲ್ಲಿ ಟಿಲ್ ಅಂದರೆ ಇವತ್ತು ನಾವು ಹಾಲು ಹಾಲು ಉತ್ಪಾದನೆ ಪ್ರಮಾಣ ಎಷ್ಟಾಗಿದೆ ಅಂತಂದರೆ ತೊಂಬತ್ತೈದು ಲಕ್ಷ ಮೊನ್ನೆ ತಿಂಗಳಲ್ಲಿ ಇದ್ದಂಥದ್ದು ಈಗ ಅದು ಒಂದು ಕೋಟಿಗೆ ಲಕ್ಷ ಲೀಟರ್ಗೆ ರೀಚ್ ಆಗಿದೆ ಅಂತೇಳಿ ಇವತ್ತು ನಮ್ಮ ಕೆ ಎಮ್ನವರು ಹೇಳ್ತಾರೆ. K M F Karnataka Federation of Milk Federation. ಹಿಂದೆ ಇದು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಬೇಸಿಗೆಯಲ್ಲಿ ಎಪ್ಪತ್ತಾರು ಲಕ್ಷ ಲೀಟರ್ಗೆ ಇಳಿದಿತ್ತು. ಅದಕ್ಕೆ ಮೊದಲು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಂಬತ್ತೈದು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇತ್ತು. ಸೊ ಇಷ್ಟು ಪ್ರಮಾಣದಲ್ಲಿ ಆಗ್ತಾ ಇದ್ರು ಕೂಡ ಕರ್ನಾಟಕದಲ್ಲಿ ಒಂದೊಂದು ಟೈಮಲ್ಲಿ ಆ ಮಿಲ್ಕ್ ಎಲ್ಲ ಎಲ್ರಿಗೂ ಸರಬರಾಜು ಆಗ್ತಾ ಇರಲಿಲ್ಲ ಮತ್ತು ಲಭ್ಯತೆ ಆಗ್ತಾ ಇರಲಿಲ್ಲ, ಅಷ್ಟು ಶಾರ್ಟೇಜ್ ಕೂಡ ಇತ್ತು. ಸೊ ಅದು ಇವತ್ತು ಏನಾಗಿದೆ, ಒಂದೇ ಸಲ ಹಾಲು ಏರಿಕೆ ಆಗಿಬಿಟ್ಟಿದೆ, ಉತ್ಪಾದನೆ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ನಾವು ಎರಡು ರೂಪಾಯಿಯನ್ನ ಕಟ್ ಮಾಡಿದ್ದೀವಿ ಅಂತೇಳಿ ಕಳೆದ ನಿನ್ನೆ ಸಂಜೆ ನಮ್ಮ ಕೋಲಾರ ಕೋಚ್ಮಲ್ ಒಕ್ಕೂಟದವರು ಅನೌನ್ಸ್ ಮಾಡಿದ್ದಾರೆ. ಸೊ ಇದು ವೈಜ್ಞಾನಿಕವಾದಂಥ ಕಾರಣ ಅಲ್ಲ. ಇವತ್ತು ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ ಅಂತೇಳಿ ನಾವು ಎರಡು ರೂಪಾಯಿ ಕಟ್ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಇವತ್ತು ನಾವು ಕರ್ನಾಟಕ ರಾಜ್ಯದ ಹಾಲು ಉತ್ಪಾದಕರ ರೈತರ ಕ್ಷೇಮಾಭಿವೃದ್ಧಿ ಸಂಘ ಇದನ್ನು ನಾವು ಒಪ್ಪೋದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಟ್ಟು ಜನಸಂಖ್ಯೆ ಏನಿದೆಯೋ ಇಡೀ ಜನಸಂಖ್ಯೆ ಆರೋಗ್ಯವಂತ ಒಂದು ಇದಾಗಿ ಬಳಸಬೇಕಾದ್ರೆ ಇವತ್ತು ನಾವು ಇಡೀ ದೇಶದಲ್ಲಿ ಬರೀ ಕಡಿಮೆ ಬಳಕೆ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದ ಜನ ಇವತ್ತು ನಾವು ಆ ಹಾಲನ್ನು ಬಳಸ್ತಾ ಇರ್ತಕ್ಕಂಥದ್ದು ಸರಾಸರಿ ಒಬ್ಬ ಮನುಷ್ಯ ಮುನ್ನೂರ ನಲವತ್ನಾಲ್ಕು ಗ್ರಾಮ್ ಮಾತ್ರನೇ ಬಳಸ್ತಾ ಇರ್ತಕ್ಕಂಥದ್ದು ಆವರೇಜ್ ತಗೊಂಡಾಗ. ಅದೇ ನೀವು ಹರಿಯಾಣಕ್ಕೆ ಹೋದರೆ ಸಾವಿರದ ಎಂಬತ್ತೇಳು ಗ್ರಾಮ್ ಅಂದರೆ ಒಂದು ಲೀಟರು ಹತ್ರ ಹತ್ರ ನೂರು ಗ್ರಾಮ್ ಅಷ್ಟು ಒಬ್ಬ ಮನುಷ್ಯ ಅಲ್ಲಿ ಬಳಸ್ತಾರೆ. ಅದೇ ಪಕ್ಕದ ಆಂಧ್ರ ಪ್ರದೇಶಕ್ಕೆ ಹೋದರೆ ನೀವು ಆರುನೂರ ಇಪ್ಪತ್ತ ಮೂರು ಗ್ರಾಮ್ ಹಾಲನ್ನು ಬಳಸ್ತಾರೆ. ಸೊ ಇದು ಕರ್ನಾಟಕದಲ್ಲಿ ಇಷ್ಟು ಕಡಿಮೆ ಪ್ರಮಾಣದಲ್ಲಿ ಬಳಸ್ತಾ ಬಳಸುವಂಥ ಸಂದರ್ಭದಲ್ಲಿ ಉತ್ಪಾದನೆ ಜಾಸ್ತಿ ಆಗಿದೆ ಅಂತೇಳಿ ಎರಡು ರೂಪಾಯಿ ಇವತ್ತು ಕಡಿಮೆ ಮಾಡುವಂಥದ್ದನ್ನು ಇದು ಸರಿಯಲ್ಲ, ಇದನ್ನು ವಾಪಸ್ ತಗೋಬೇಕು, ರೈತರಿಗೆ ಎರಡು ರೂಪಾಯಿ ಕೊಡಬೇಕು ಅಂತಕ್ಕಂಥದ್ದನ್ನು ಇವತ್ತು ನಾವು ಹೇಳುವಂಥ ಸಂದರ್ಭದಲ್ಲೇ ಬಾರಿ ಮುಖ್ಯವಾಗಿ ಇವತ್ತು ನಾವು ಎಂಟನೇ ತಾರೀಕು ನಡೆಸ್ತಾ ಇರ್ತಕ್ಕಂಥ ಹೋರಾಟ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಎಂಟು ತಿಂಗಳಿಂದ ಕರ್ನಾಟಕ ರಾಜ್ಯ ಸರ್ಕಾರ ಕೆ ಎಮ್ ಎಫ್ನ ಅಂಡರಲ್ಲಿರ್ತಕ್ಕಂಥ ಹದಿನೈದು ಹಾಲಿನ ಒಕ್ಕೂಟಗಳೇನಿದಾವೋ ಆ ಒಕ್ಕೂಟಗಳ ವ್ಯಾಪ್ತಿಯಲ್ಲಿ ಸಂಗ್ರಹ ಮಾಡ್ತಕ್ಕಂಥ ಹಾಲಿನ ಉತ್ಪಾದಕರಿಗೆ ಐದು ರೂಪಾಯಿ ಇನ್ಸೆಂಟಿವ್ ಪ್ರೋತ್ಸಾಹಧನ ಕೊಡ್ತಾ ಇತ್ತು ರಾಜ್ಯ ಸರ್ಕಾರ. ಸುಮಾರು ವರ್ಷಗಳಿಂದ ಯಾವುದೇ ಸರ್ಕಾರ ಇದ್ರೂ ಕೂಡ ನಿರಂತರವಾಗಿ ಅದನ್ನು ಮುಂದುವರಿಸ್ಕೊಂಡು ಬಂದಿರತಕ್ಕಂಥದ್ದು.
ಕಳೆದ ಎಂಟು ತಿಂಗಳಿಂದ ಆ ಹಣವನ್ನು ಕೊಟ್ಟಿಲ್ಲ. ಇನ್ಸೆಂಟಿವ್ ಲೀಟರ್ಗೆ ಐದು ರೂಪಾಯಿ ಕೊಡ್ತಕ್ಕಂಥದ್ದು. ಹಾಗಾಗಿ ಸುಮಾರು ಏಳ್ನೂರ ಐವತ್ತರಿಂದ ಎಂಟುನೂರು ಕೋಟಿ ರೂಪಾಯಿ ಇವತ್ತು ಕರ್ನಾಟಕ ರಾಜ್ಯದ ಹಾಲು ಉತ್ಪಾದಕರಿಗೆ ಸರ್ಕಾರ ಬಾಕಿಯಾಗಿದೆ ಅಂತಕ್ಕಂಥದ್ದು. ಸೊ ಇದು ಯಾಕೆ ಇದನ್ನು ನಾವು ಇದು ಮಾಡ್ತಾ ಇದ್ವಿ ಅಂತಂದ್ರೆ, ಕಳೆದ ವರ್ಷಗಳಲ್ಲಿ ಇದು ಸ್ಕಿನ್ ಪ್ರಾಬ್ಲಮ್, ಗಂಟು ರೋಗ ಬಂತು, ಹಸುಗಳು ಸತ್ತೋಯ್ತು, ಹಾಲಿನ ಉತ್ಪಾದನೆ ಕುಂಠಿತ ಆಯಿತು. ಇವತ್ತು ಉತ್ಪಾದನಾ ವೆಚ್ಚ ಸಿಕ್ಕಾಪಟ್ಟಿ ಏರಿಕೆ ಆಗಿದೆ, ಹಸುಗಳ ದರ ಏರಿಕೆ ಆಗಿದೆ, ಬೂಸ ಚಕ್ಕೆ ಅಥವಾ ಅದರ ಫೀಡ್ ಏನಿದೆಯೋ ಹುಲ್ಲೇನಿದೆಯೋ ಇವೆಲ್ಲ ಇವು ಕಾಸ್ಟ್ಲಿ ಇವತ್ತು ಏರಿಕೆ ಆಗ್ತಾ ಇದೆ. ಸೊ ಏರಿಕೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಇವತ್ತು ನೀವು ಕೊಡ್ತಾ ಇರ್ತಕ್ಕಂಥ ಮೂವತ್ತ ಎರಡು ರೂಪಾಯಿ ಅಥವಾ ಮೂವತ್ತ್ಮೂರು ರೂಪಾಯಿ ಲೀಟ್ರ್ ಏನು ಕೊಡ್ತಾ ಇದ್ದೀರೋ ಒಕ್ಕೂಟಗಳ ಅಡಿಯಲ್ಲಿ ಕೊಡ್ತಾ ಇರ್ತಕ್ಕಂಥ ದರ, ಅದ್ರ ಜೊತೆಗೆ ನೀವು ಐದು ರೂಪಾಯಿ ಸೇರಿಸಿ ಮೂವತ್ತೇಳು ರೂಪಾಯಿ ಏನು ಕೊಡ್ತಾ ಇದ್ರೋ ಇದು ಕೂಡ ವೈಜ್ಞಾನಿಕವಾದಂಥ ಬೆಲೆ ಅಲ್ಲ. ಇವತ್ತು ಒಂದು ಲೀಟರ್ ಹಾಲಿನ ಉತ್ಪಾದನೆ ದರ ನಲವತ್ತ ಐದು ರೂಪಾಯಿ ಆಗುತ್ತೆ. ವೈಜ್ಞಾನಿಕವಾಗಿ ಒಂದು ಲೀಟರ್ ಹಾಲು ಉತ್ಪಾದನೆ ಮಾಡಬೇಕಾದ್ರೆ ನಲವತ್ತೈದು ರೂಪಾಯಿ ಆಗುತ್ತೆ. ಆದ್ರೆ ನೀವು ಕೊಡ್ತಾ ಇರ್ತಕ್ಕಂಥದ್ದು ಮೂವತ್ತೇಳು ರೂಪಾಯಿ ಇನ್ಸೆಂಟಿವ್ ಸೇರಿಸಿ, ಅದರಲ್ಲಿ ಮತ್ತೆ ಈಗ ನೀವು ಐದು ರೂಪಾಯಿ ಕಟ್ ಮಾಡಿದ್ರಿ ಅಂತಂದ್ರೆ ಹೈನುಗಾರಿಕೆ ಕ್ಷೀಣಿಸುತ್ತೆ, ಕರ್ನಾಟಕದ ಕೆ ಎಂ ಎಫ್ ನಷ್ಟದಲ್ಲಿ ಇದು ನಾಶವಾಗುತ್ತೆ. ಈಗಾಗಲೇ ಅಮೂಲ್ ಕಳೆದ ವರ್ಷದಲ್ಲಿ ಇದರ ಮೇಲೆ ದಾಳಿ ಮಾಡಿ ಇಡೀ ದೇಶದ ಆ ಅಮೂಲ್ನ ಸಂಸ್ಥೆಯವರು ಎಲ್ಲ ಕಡೆ ಮಾರ್ಕೆಟ್ ವಿಸ್ತರಣೆ ಮಾಡಲಿಕ್ಕೆ ಮತ್ತು ಹಾಲಿನ ಸಂಗ್ರಹಣೆಯಲ್ಲೂ ಕೂಡ ಅವರು ಇಲ್ಲಿ ಮಾರ್ಕೆಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಕರ್ನಾಟಕದಲ್ಲಿ ತೀವ್ರವಾದಂಥ ವಿರೋಧ ವ್ಯಕ್ತವಾಗಿದ್ರಿಂದ ಅವರು ಕೈ ಬಿಟ್ಟರು. ಸೊ ಇವತ್ತು ನೀವು ಈ ಥರದ ಒಂದು ನಿಯಮಗಳನ್ನು ಅನುಸರಿಸಿದ್ದಾದರೆ ಖಂಡಿತ ಕರ್ನಾಟಕದಲ್ಲಿ ನಮ್ಮ ಹೈನುಗಾರಿಕೆಯಲ್ಲಿ ಯಾರೆಲ್ಲ ಇವತ್ತು ಅವಲಂಬನೆ ಆಗಿರ್ತಕ್ಕಂಥ ಉತ್ಪಾದಕರಿದ್ದಾರೋ ಅವರು ಈ ಇದನ್ನು ಬಿಡ್ ಬಿಡಬೇಕಂತ ಪರಿಸ್ಥಿತಿ ಬರುತ್ತೆ. ಮುಂದೆ ಇದು ಜನರಿಗೆ ಲಭ್ಯವಾಗುವಷ್ಟು ಹಾಲು ಕರ್ನಾಟಕದಲ್ಲಿ ಸಿಗದಾರಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತಕ್ಕಂಥದ್ದು ಒಂದು. ಇನ್ನು ಎರಡನೇದು, ಇವತ್ತು ನಾವು ಐದು ರೂಪಾಯಿ ಇನ್ಸೆಂಟಿವ್ ಏನು ಕೊಡ್ತಾ ಇದ್ದಾರೆ ಒಂದು ಲೀಟ್ರಿಗೆ, ಅದು ಸಾಕಾಗೋದಿಲ್ಲ. ಯಾಕಂದ್ರೆ ನಲವತ್ತೈದು ರೂಪಾಯಿ ಎಕ್ಸ್ಪೆಂಡಿಚರ್ ಬರುವಂಥ ಸಂದರ್ಭದಲ್ಲಿ ಈ ದೇಶದ ಕೃಷಿ ವಿಜ್ಞಾನಿಗಳಾಗಿರ್ತಕ್ಕಂಥ ಡಾಕ್ಟರ್ ಸ್ವಾಮಿನಾಥನ್ ಅವರು ಅವರು ರೆಕಮೆಂಡೇಶನ್ ಶಿಫಾರಸ್ ಮಾಡಿರುವಂಥ ರೀತಿಯಲ್ಲಿ ದೇಶದ ಯಾವುದೇ ರೈತ ಏನೇ ಉತ್ಪಾದನೆ ಮಾಡಿದ್ರು ಅದಕ್ಕೆ ಶೇಕಡ ಐವತ್ತು ಪರ್ಸೆಂಟ್ ಲಾಭಾಂಶ ಸಿಗುವಂತಿದ್ದಾಗ ಮಾತ್ರ ಈ ದೇಶದ ಕೃಷಿ ಉಳಿಯುತ್ತೆ ಮತ್ತು ಕೃಷಿಯನ್ನು ಅವಲಂಬಿಸಿರ್ತಕ್ಕಂಥ ರೈತರು, ಕೃಷಿ ಕೂಲಿಕಾರರು ಅದನ್ನ ಅವಲಂಬನೆ ಮಾಡ್ಕೊಂಡು ಬದುಕ್ತಾರೆ, ಇಲ್ಲ ಅಂತಂದ್ರೆ ಅವರೆಲ್ಲ ಬಿಡ್ತಾರೆ ಅಂತಕ್ಕಂಥ ವಾದವನ್ನ ಇಪ್ಪತ್ತು ವರ್ಷಗಳಿಂದ ಅವರು ಕೇಂದ್ರ ಸರ್ಕಾರಗಳಿಗೆ ಮಂಡಿಸಿದ್ದಾರೆ. ಆದರೆ ಅಧಿಕಾರಕ್ಕೆ ಬಂದಂಥ ಎಲ್ಲ ಸರ್ಕಾರಗಳು ನಾವು ಅದನ್ನು ಜಾರಿ ಮಾಡ್ತೀವಿ ಜಾರಿ ಮಾಡ್ತೀವಿ ಬೆಂಬಲ ಬೆಲೆ ಅಂತೇಳಿ, ವೈಜ್ಞಾನಿಕ ಬೆಲೆ ಕೊಡ್ತೀವಿ ಅಂತ ಹೇಳಿದಂತ ಯಾವ ಸರ್ಕಾರಗಳು ಕೊಡಲಿಲ್ಲ. ಹಾಗಾಗಿ ಇವತ್ತು ಹಾಲಿಗೆ ಒಂದು ಲೀಟರ್ಗೆ ಐವತ್ತು ರೂಪಾಯಿ ಬೆಲೆ ಸಿಗುವಂಥ ರೀತಿಯಲ್ಲಿ ಸರ್ಕಾರಗಳು ಇವತ್ತು ಕ್ರಮವನ್ನು ತಗೋಬೇಕು ಅಂತ. ಅರವತ್ತು ರೂಪಾಯಿ ಕೊಡಬೇಕು, ಕನಿಷ್ಠ ಐವತ್ತಾದ್ರೂ ಇವತ್ತು ಕೊಡಬೇಕು ಅಂತಕ್ಕಂಥದ್ದು. ಸೊ ಕೊಡುವಂಥ ಸಂದರ್ಭದಲ್ಲಿ ಅದನ್ನು ಗ್ರಾಹಕರಿಗೆ, ಯಾರು ಹಾಲನ್ನು ಕೊಂಡುಕೊಳ್ತಾರೋ ಅವರಿಗೆ ಹೊರೆ ಆಗಬಾರ್ದು. ಅವ್ರಿಗೆ ಹೊರೆ ಆಗದಿರ ಇದನ್ನ ಯಾವ ರೀತಿ ಸಮತೋಲನ ಮಾಡಲಿಕ್ಕೆ ಅವಕಾಶ.
ನಾಲ್ಕನೇ ಅಂಶ, ಇವತ್ತು ಏನು ಬೆಲೆ ಕಡಿ ಕಡಿತ ಮಾಡಲಿಕ್ಕೆ ಕಾರಣ ಅವ್ರು ಹೇಳ್ತಾ ಇದ್ದಾರೋ, ಉತ್ಪಾದನೆ ಜಾಸ್ತಿ ಆಗ್ಬಿಟ್ಟಿದೆ, ಅದನ್ನು ನಾವು ಮಾರ್ಕೆಟ್ ಮಾಡ್ಲಿಕ್ಕೆ ಅಂತೇಳಿ ಹೇಳ್ತಾ ಇದ್ದಾರೋ, ಖಂಡಿತ ಮಾರ್ಕೆಟ್ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ. ಇವತ್ತು ನಮ್ಮ ಶ್ರೀನಿವಾಸಪುರದಲ್ಲಿ ಎರಡು ಮೂರು ವರ್ಷಗಳ ಹಿಂದೆ ಎಲ್ಲೂ ಈ ಮಿಲ್ಕ್ ಪಾರ್ಲರ್ ಇರಲಿಲ್ಲ ನಂದಿನಿದು. ಇವತ್ತು ಸುಮಾರು ಐದಾರು ಕಡೆ ಮಾಡಿದ್ದಾರೆ, ಎಲ್ಲ ಕಡೆ ವ್ಯಾಪಾರ ಆಗ್ತಾ ಇದೆ. ಹಂಗೆ ನಾವು ಹೇಳ್ತಾ ಇದ್ದೀವಿ, ಇವತ್ತು ಎಲ್ಲ ಹೋಬಳಿ ಕೇಂದ್ರಗಳು, ಎಲ್ಲ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಿಗೆ ಎಲ್ಲೆಲ್ಲಿ ಜನಸಂಪರ್ಕ ಜಾಸ್ತಿ ಇದೆಯೋ ಅಂಥ ಕಡೆಗೆ ನೀವು ಅದನ್ನು ವಹಿವಾಟನ್ನು ವಿಸ್ತರಣೆ ಮಾಡಬೇಕು, ವ್ಯಾಪಾರದ ವಹಿವಾಟನ್ನು ವಿಸ್ತರಣೆ ಮಾಡಬೇಕು. ಇಡೀ ರಾಜ್ಯದಾದ್ಯಂತ ಇವತ್ತು ನೀವು ವಿಸ್ತರಣೆ ಮಾಡಿದ್ರೆ ಖಂಡಿತ ನಿಮಗೆ ಯಾವುದೇ ರೀತಿಯಲ್ಲೂ ಕೂಡ ಕರ್ನಾಟಕದಲ್ಲಿ ಉತ್ಪಾದನೆ ಆಗ್ತಾ ಇರ್ತಕ್ಕಂಥ ಹಾಲು ಹೆಚ್ಚುವರಿ ಆಗೋದಿಲ್ಲ, ಅದನ್ನು ನಾವು ಹೇಳ್ತಾ ಇದ್ದೀವಿ. ಹಾಗೆಯೇ ಇವತ್ತು ಕೆ ಎಮ್ ಎಫ್ನ ಹೆಸರಿನಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಹೆಬ್ಬಾಳದಲ್ಲಿ ಒಂದು ಕಡೆ ಮಾತ್ರ ಇವತ್ತು ವಸತಿ ಶಾಲೆಯನ್ನು ತೆರೆದಿದ್ದಾರೆ. ಇಡೀ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ಬೆಂಗಳೂರಿಗೆ ಬರೋದಿಲ್ಲ, ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲೂ ಇವತ್ತು ಸಾಕಷ್ಟು ಜನ ಓದ್ತಾ ಇದ್ದಾರೆ ಬೇರೆ ಬೇರೆ ಕೋರ್ಸ್ಗಳಲ್ಲಿ. ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಆ ವಸತಿ ನಿಲಯಗಳನ್ನು ಕೆ ಎಮ್ ಎಫ್ನ ಅಂಡರಲ್ಲಿ ವಸತಿ ನಿಲಯಗಳನ್ನು ಇವತ್ತು ತೆರೀಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇವತ್ತು ನಾವು ಇಟ್ಕೊಂಡಿದ್ವಿ. ಮತ್ತು ಇನ್ನೊಂದು ಬೇಡಿಕೆ, ಈಗ ಬೇರೆ ಯಾವುದೋ ಫ್ಯಾಕ್ಟ್ರಿಯಲ್ಲಿ ತಯಾರ್ತಕ್ಕ ವಸ್ತುಗಳಿಗೆ ಜಿ ಎಸ್ ಟಿ ಹಾಕ್ಲಿ ಕೇಂದ್ರ ಸರ್ಕಾರ, ಈ ಭಾರಿ ಮುಖ್ಯ ಮನುಷ್ಯನಿಗೆ ಮೂಲಭೂತವಾದಂಥ ನೀಡಿದು ಹಾಲು ಅಂತಕ್ಕಂಥದ್ದು, ಇದಕ್ಕೂ ಕೂಡ ಇವತ್ತು ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟು ಇವತ್ತು ಸಂಸ್ಥೆಗಳಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಹಾಲಿನ ಉತ್ಪನ್ನಗಳಿಗೆ, ಮೊಸರಿಂದ ಹಿಡ್ಕೊಂಡು ಬೇರೆ ಬೇರೆ ಇವತ್ತು ಏನೆಲ್ಲ ಮಾಡ್ತೀವಿ ಹಾಲಿನ ಉತ್ಪನ್ನಗಳು, ಅವುಗಳಿಗೆ ಹದಿನೆಂಟು ಪರ್ಸೆಂಟ್ ತನಕ ಜಿ ಎಸ್ ಟಿ ಆಗ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಜಿ ಎಸ್ ಟಿಯನ್ನು ಕೈ ಬಿಡಬೇಕು ಅಂತಕ್ಕಂಥ ಈ ರೀತಿ ಅನೇಕ ಇವತ್ತು ಬೇಡಿಕೆಗಳನ್ನು ಇವತ್ತು ನಾವು ಇಟ್ಕೊಂಡು, ಮತ್ತು ವಿಶೇಷವಾಗಿ ಈ ಯಾರು ಹಾಲಿನ ಸಂಗ್ರಹ ಮಾಡ್ತಾರೆ ಪ್ರಾಥಮಿಕ ಸಹಕಾರ ಸಂಘಗಳಲ್ಲಿ ನೌಕರರು ಯಾರಿದ್ದಾರೋ ಸೊ ಅವ್ರಿಗೂ ಕೂಡ ಒಂದು ಸಾಮಾಜಿಕ ಭದ್ರತೆ ಅಂತಕ್ಕಂಥದ್ದು ಇವತ್ತು ಸಿಗ್ತಾ ಇಲ್ಲ. ಅವರ ಸಾಮಾಜಿಕ ಭದ್ರತೆಯನ್ನು ಒಳಗೊಂಡಂಥ ಹತ್ತು ಬೇಡಿಕೆಗಳನ್ನು ಇವತ್ತು ನಾವು ಇಟ್ಕೊಂಡು ಕರ್ನಾಟಕದಲ್ಲಿ ನಾಳೆ ಎಂಟನೇ ತಾರೀಕು ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಏನು ಅದು ಡಿ ಎಂ ಒ ಆಫೀಸ್ಗಳೇನಿದಾವೋ ಶಿಬಿರ ಕಚೇರಿಗಳು, ಆ ಶಿಬಿರ ಕಚೇರಿಗಳ ಮುಂದೆ ಇವತ್ತು ಕರ್ನಾಟಕ ರಾಜ್ಯ ಹಾಲು ಉತ್ಪಾದಕರ ರೈತರ ಕ್ಷೇಮಾಭಿವೃದ್ಧಿ ಸಂಘ ಇವತ್ತು ಒಂದು ಅಸ್ತಿತ್ವಕ್ಕೆ ಬಂದಿದೆ. ಅದರ ಮೂಲ ಸಂಘಟನೆ ಕೇಂದ್ರದಲ್ಲಿ ಡೆಫಿ ಅಂತೇಳಿ, Dairy Farms Federation of India ಅಂತೇಳಿ ಒಂದು ರಾಷ್ಟ್ರ ಮಟ್ಟದ ಸಂಘಟನೆ ಇವತ್ತು ಏನು ಕೆಲಸ ಮಾಡ್ತಾ ಇದ್ದೋ, ಅದರ ಅಡಿಯಲ್ಲಿ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಹಾಲು ಉತ್ಪಾದಕ ಕ್ಷೇಮಾಭಿವೃದ್ಧಿ ಸಂಘ ಏನಿದೆಯೋ ಇದರ ಅಡಿಯಲ್ಲಿ ನಾವು ಈ ಹೋರಾಟಗಳನ್ನು ಇವತ್ತು ಮಾಡ್ತಾ ಇದ್ವಿ. ಇದಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘ ಕೂಡ ಸಂಪೂರ್ಣವಾಗಿ ಈ ಹಾಲು ಉತ್ಪಾದಕರ ಹಿತದೃಷ್ಟಿಯಿಂದ ಈ ಹೋರಾಟಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಕೊಡ್ತಾ ಇದೆ. ಸೊ ಎಂಟನೇ ತಾರೀಕು ಹೋರಾಟ ಆದಮೇಲೆ ನಾವು ಮುಖ್ಯಮಂತ್ರಿಗಳಿಗೆ ಪ್ರತ್ಯೇಕವಾಗಿ ಹೋಗಿ ಒಂದು ಡೆಲಿಗೇಷನ್ ಹೋಗಿ ಭೇಟಿ ಮಾಡಿ ಕರ್ನಾಟಕದ ರೈತರ ಪರಿಸ್ಥಿತಿ, ಹಾಲು ಉತ್ಪಾದಕರ ಪರಿಸ್ಥಿತಿ ಬಗ್ಗೆ ಒಂದು ಮನವಿಯನ್ನು ಮಾಡ್ತೀವಿ. ಕೂಡಲೇ ಎಂಟುನೂರು ಕೋಟಿ ಬಾಕಿ ಏನಿದೆ ಅದನ್ನು ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಮತ್ತು ಉಳಿದಂಥ ಬೇಡಿಕೆಗಳ ಬಗ್ಗೆ ಮಾತಾಡ್ತೀವಿ. ಅವರು ಅದನ್ನು ಸಾಲ್ವ್ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ರೀತಿಯಾದಂಥ ಒಂದು ಬೃಹತ್ ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗುತ್ತೆ ಅಂತಕ್ಕಂಥದ್ದು ಇವತ್ತು ಈ ಗೋಷ್ಠಿಯಲ್ಲಿ ನಾವು ಹೇಳ್ತಾ ಇರ್ತಕ್ಕಂಥದ್ದು.